Audio Jungle.
ಮಾನ್ಯ ಶ್ರೀ ಅಮಿತಣ್ಣ ಪ್ರಭಾಕರ್ ಕೋರೆ ಅಭಿಮಾನಿಗಳ ಬಳಗ ಹಾಗೂ ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಮತ್ತು ವೈದ್ಯಕೀಯ ಸಂಶೋಧನಾ ಕೇಂದ್ರ ಬೆಳಗಾವಿ, ಜವಾಹರ್ಲಾಲ್ ನೆಹರು ವೈದ್ಯಕೀಯ ಮಹಾವಿದ್ಯಾಲಯ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಇತ್ತೀಚೆಗೆ K L E C B S E school, Kamatnur gate, Sankeshwar ಇಲ್ಲಿ ಯಶಸ್ವಿಯಾಗಿ ಜರುಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ವಹಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಶಿಬಿರಕ್ಕೆ ಚಾಲನೆ ನೀಡಿದರು. ಡಾಕ್ಟರ್ ಅಲ್ಲಮಪ್ರಭು ಕುಡಚಿ ಸ್ವಾಗತಿಸಿದರು. ಕೆಎಲ್ಇ ಸಂಸ್ಥೆಯ ನಿರ್ದೇಶಕ ಬಿ ಆರ್ ಪಾಟೀಲ್ ಇವರು ಮಾತನಾಡಿ ಶಿಬಿರದ ಬಗ್ಗೆ ಮಾಹಿತಿ ನೀಡಿದರು. ವೀರಶೈವ ಸಮಾಜದ ಅಧ್ಯಕ್ಷರು ಹಾಗೂ ಭೂದಾನಿಗಳಾದ ಅಪ್ಪ ಸಾಹೇಬ್ ಶಿರ್ಕೋಳಿ, ಸಂಗಮ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ರಾಜೇಂದ್ರ ಪಾಟೀಲ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗಜಾನನ್ ಕೊಳ್ಳಿ, ಪುರಸಭೆ ಸದಸ್ಯ ಸಂಜಯ್ ಶಿರ್ಕೋಳಿ, ಸುನೀಲ್ ಪರ್ವತರಾವ್, ನಂದು ಮುಡ್ಸಿ, ರೋಹನ್ ನೇಸ್ರಿ, ಆನಂದ್ ಸಂಸುದ್ದಿ, ಡಾಕ್ಟರ್ ಪ್ರವೀಣ್ ಮಿಶ್ರಕೋಟಿ, ಮಾಜಿ ಪುರಸಭೆ ಸದಸ್ಯ ಶಿವಾನಂದ್ ನೇಸ್ರಿ ಹಾಗೂ ಗಣ್ಯಮಾನ್ಯರು ಮತ್ತು KLE C B S E ಸ್ಕೂಲದ ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗದವರು, ಶಿಕ್ಷಕರು ಹಾಗೂ ಕೆಎಲ್ಇಯ ಸಿಬ್ಬಂದಿಯವರು, ಗಣ್ಯಮಾನ್ಯರು, ಗ್ರಾಮಸ್ಥರು, ಶಿಬಿರಾರ್ಥಿಗಳು ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
Number ಹೇಳ್ರಿ ma'am. Seven two zero four five two five nine one four. ಯಾವ ಪ್ಲೇಸ್ ಯಾವ್ದು?
ಸಂಸ್ಥಾನ ಮಠ ನಿಡಸೋಸಿ ಶ್ರೀಗಳಿಗೆ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀ ಬಿ ಆರ್ ಪಾಟೀಲ್ ಸರ್ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮಗೆಲ್ಲ ಮಾರ್ಗದರ್ಶಕರು, ಹಿರಿಯರು ಹಾಗೂ ಈ ಶಾಲೆಗೆ ಜಾಗವನ್ನ ದಾನವಾಗಿ ನೀಡಿರತಕ್ಕಂತಹ ಶ್ರೀಯುತ ಅಪ್ಪ ಸಾಹೇಬನ ಶಿರ್ಕೋಳಿಯವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಬಯಸುತ್ತೇನೆ. ಶುಗರ್ ಫ್ಯಾಕ್ಟರಿ ಇವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆಯೇ ವೇದಿಕೆ
ಹಮ್ಮಿಕೊಂಡಿರ್ತಕ್ಕಂಥ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಶಿಬಿರದಲ್ಲಿ ಆ, ಹೃದಯ ರೋಗ ಡಾಕ್ಟರ್ ಇದ್ದಾರೆ, ಒಂದು ಮೂತ್ರಕೋಶ, ಗ್ಯಾಸ್ಟ್ರೋಎಂಟರಾಲಜಿ, ಗ್ಯಾಸ್ಟ್ರೋ ಸರ್ಜರಿ, ವೈದ್ಯಕೀಯ, ನೇತ್ರ ಶಸ್ತ್ರಚಿಕಿತ್ಸೆ, ಅಲ್ಲದೆ ಶ್ವಾಸಕೋಶ ಶಸ್ತ್ರಚಿಕಿತ್ಸೆ, ಎಲುಬು ಮತ್ತು ಕೀಲು ಡಾಕ್ಟರು, ಕಿವಿ ಮೂಗು ಗಂಟಲು, ಕ್ಯಾನ್ಸರ್ ರೋಗ, ಸ್ತ್ರೀ ರೋಗ, ಚಿಕ್ಕ ಮಕ್ಕಳ ಚರ್ಮ ರೋಗಗಳು, ದಂತ ರೋಗ, ಭೌತಿಕ ಚ ಭೌತಿಕ ಚಿಕಿತ್ಸೆ, ಆಯುರ್ವೇದ ಮತ್ತು ಹೋಮಿಯೋಪತಿ ಈ ಡಾಕ್ಟರ್ಗಳು ಇದ್ದಾರೆ. ಅಲ್ಲದೆ ಈ ಒಂದು ಶಿಬಿರದಲ್ಲಿ ಉಚಿತವಾಗಿ ಒಂದು ಶುಗರು, ಹಿಮೋಗ್ಲೋಬಿನ್ ಇದನ್ನು ಚೆಕ್ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಇ ಸಿ ಜಿ ಮತ್ತು ಇಕೋ ಇದನ್ನು ಮಾಡಿ ಆ, ಉಚಿತವಾಗಿ ಔಷಧಗಳನ್ನು ಕೊಡಲಾಗ್ತಾ ಇದೆ. ಅದರೊಂದಿಗೆ ಉಚಿತ ಒಂದು ಆಯುಷ್ಮಾನ್ ಕಾರ್ಡ್ ಕೂಡ ಎನ್ರೋಲ್ ಮಾಡಿ ಕೊಡಲಾಗ್ತಾ ಇದೆ. ಇಲ್ಲಿವರೆಗೂ ಒಂದು ತೌಸಂಡ್ ಮಟ್ಟ ಎನ್ರೋಲ್ ಏನಾಗಿತ್ತು ಲಿಸ್ಟ್ ಐತಿ. ಆಮೇಲೆ ಇವತ್ತು ಈ ಕ್ಯಾಂಪ್ನಾಗ ಏನು ನಾವು ಎಲ್ಲ ಚೆಕ್ ಮಾಡಿ ಹೆಚ್ಚಿನ ಏನಾರ ಚಿಕಿತ್ಸೆ ಬೇಕಂದ್ರೆ ಒಂದು ರೆಫರಲ್ ಕಾರ್ಡ್ ಕೊಡ್ತೀವಿ. ಅವ್ರು ಆ ಕಾರ್ಡ್ ತೊಗೊಂಡು ಬಂದ್ರೆ ನಾವು ಮುಂದಿನ ಟ್ರೀಟ್ಮೆಂಟ್ ಮಾಡಿ ಕೊಡ್ತೀವಿ ಅಂತ ಹೇಳ್ತೀವಿ. ಇದರೊಳಗಡೆ ಸಂಜೆ ಮೂರರ ಮಟ್ಟ ನಾವು ಇರ್ತೀವಿ, ಮೂರರ ಬಿಟ್ಟು ನಾಲ್ಕರ ಮಟ್ಟ ಇರ್ತೀವಿ. ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ ನಾ ಕೇಳ್ಕೊತೀನಿ. ಅಲ್ಲದೆ ಇದು ಇದಷ್ಟೇ ಅಲ್ಲ, ಆ, ಸುಮಾರಾಗಿ ಕರ್ನಾಟಕ ಅಲ್ಲದೆ ಗೋವಾ, ಮಹಾರಾಷ್ಟ್ರ, ಸುತ್ತಮುತ್ತ ಎಲ್ಲ ಡಿಸ್ಟಿಕ್ನಾಗ, ಹುಬ್ಳಿ, ಧಾರವಾಡ, ಹಾವೇರಿ ಎಲ್ಲ ಡಿಸ್ಟಿಕ್ನಾಗೂ ನಾವು ಮಾಡಿದ್ದೀವಿ. ಆ, ರೋಗ ಮುಕ್ತ ಸಮಾಜ ಇರ್ಬೇಕಂತ ಹೇಳಿ ಸಾಹೇಬ್ರು ಇರುತ್ತಲ್ಲ, ಅದ್ರ ಪ್ರಕಾರ ನಾವು ಎಲ್ಲರೂ ಚೆಕ್ ಮಾಡಿ ಹೆಚ್ಚಿನ ಟ್ರೀಟ್ಮೆಂಟ್ ಏನೈತೆ ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳ್ತೀನಿ. ಮತ್ತು ಹೆಚ್ಚಿನ ಏನಾದ್ರು ಯಾರಿಗಾರು ಬೇಕಾದ್ರೆ ನಾನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ನಾನು ಕೇಳ್ಕೊತೀನಿ. ಇಷ್ಟೇ.
ಆಗಮಿಸಿದಂಥ ಪರಮ ಪೂಜ್ಯ ಆನಂದ ಹಿರೇಗೌಡರವರು ಪಂಚಮ ಶಿವನಿಮಿಷ ಸ್ವಾಮಿಯವರ ಪಾದಗಳಲ್ಲಿ ಬರಬಿಟ್ಟು ಹೇಳಿ ಗೌರ್ಮೆಂಟ್ ಮಾಡಿದ ಕೆಲಸ ನಾವು ಕೇಳಿ ಸಂಸ್ಥೆಯಲ್ಲಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಯಾವುದೋ ಒಂದು ಗೌರ್ಮೆಂಟ್ ಮಾಡ್ಬೇಕಂದ್ರೆ ಅವ್ರಿಗೆ ಹೋಗಿ ಡಾಕ್ಟರ್ ಇರಂಗಿಲ್ಲ, ಯಾವುದೋ ಒಂದು ವ್ಯವಸ್ಥಿತವಾದಂಥ ಒಂದು ಔಷಧಿ ಉಪಚಾರ ಇರಂಗಿಲ್ಲ ಅಂತ ಹೇಳಿ ನಾವು ಕೆ ಸಂಸ್ಥೆಯವರು ವಿಚಾರ ಮಾಡಿ ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ಎಲ್ಲ ಕಡೆ ಮಾಡಬೇಕಂತ ಹೇಳಿ ವಿಚಾರ ಮಾಡಿಕೊಂಡು ಈ ಒಂದು ನಿಮಿತ್ತವಾಗಿ ಮಾಡ್ತಕ್ಕಂಥ ಇದು ಸದುಪಯೋಗನ ನಮ್ಮ ಜನ ಎಲ್ಲ ತಗೋಬೇಕು ಅಂತ ಹೇಳಿ ಮತ್ತೊಮ್ಮೆ ನಾನು ಮಾತು ಮಾತ್ರ ಕೇಳೋದನ್ನ ಮಾನ್ಯ ಪರಮ ಪೂಜ್ಯ ಪಾದಗಳಲ್ಲಿ ಇದನ್ನು ಸಮರ್ಪಿಸಿ ನಾನು ಎರಡು ಮಾತನ್ನು ಮುಗಿಸುತ್ತೇನೆ.
ಮಾತನಾಡೋದಿಲ್ಲ. ಮಾತೇಕೆ ಕೃತಿ ಇರಲಿ, ಕೃತಿಯಲ್ಲಿ ಸೊಬಗಿರಲಿ, ಹೂವಾಗಿ ಅರಳುವ ತರುಲತೆಗಳಂತೆ ಅಂತ ಒಂದು ಮಾತನ್ನು ಬರೀತಾನೆ ಕವಿ. ಗಿಡ ಮರಗಳು ಯಾವುವು ಮಾತಾಡೋದಿಲ್ಲ, ಅವೆಲ್ಲ ಬಹಳ ಉತ್ತಮವಾದ ಹೂವನ್ನ ಕೊಡ್ತವೆ, ಕಾಯನ್ನು ಕೊಡ್ತವೆ, ಹಣ್ಣನ್ನ ಕೊಡ್ತವೆ, ಅದಕ್ಕೆಲ್ಲದಕ್ಕಿಂತಲೂ ಹೆಚ್ಚಾಗಿ ನೆರಳನ್ನ ಕೊಡ್ತವೆ. ಅದೆಲ್ಲದಕ್ಕಿಂತಲೂ ಹೆಚ್ಚಾಗಿ ಮನುಷ್ಯ ಉಸಿರಾಟಕ್ಕೆ ಬೇಕಾದಂತ ಹವೆಯನ್ನ ಬಹಳ ಸ್ವಚ್ಛ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಾವ. ನೋಡ್ರಿ, ಅವು ಮಾತಾಡೋದಿಲ್ಲ, ಮಾತಾಡಲಾರ್ದೆ ಇಷ್ಟೆಲ್ಲ ಕೆಲಸವನ್ನು ಕೊಡ್ತಾವೆಲ್ಲ ಅವರು. ಅದಕ್ಕೆ ಮಾತನಾಡುವ ಮಕ್ಕಳಿಗೆ ಚೆನ್ನಾಗಿ ಅಂತ ಹೇಳಿ ಇಲ್ಲಿ ಒಂದು ನಾಲ್ಕೈದು ಎಂಟು ಎಕರೆ ದಾನವನ್ನು ಕೊಟ್ಟು ಅದರ ಮುಖಾಂತರವಾಗಿ ಶಿಕ್ಷಣಕ್ಕೆ ಒಂದು ಒಳ್ಳೆಯ ಮಾರ್ಗವನ್ನು ಕೊಟ್ರೆ ಒಂದು ಮನೆತನ ಶಿಕ್ಷಣದಲ್ಲಿ ಬಂತು ಅಂದ್ರೆ ಹತ್ತಾರು ಜನ ಬದುಕ್ತಾರೆ. ಅದು ಮುಂದಿನ ಪೀಳಿಗೆ ಮತ್ತೆ ಬದುಕುತ್ತೆ, ಮುಂದಿನ ಪೀಳಿಗೆ ಮತ್ತೆ ಬದುಕುತ್ತೆ. ನೋಡ್ರಿ, ಆ ಕಾಲಕ್ಕೆ ಶಿಕ್ಷಣ ಕೊಡೋದಕ್ಕೆ ಈ ಕಾಲದಲ್ಲಿ ಸುಮಾರು ಇವತ್ತು ಹತ್ತು ಹದಿನೈದು ವರ್ಷಗಳಲ್ಲಿ ನಮ್ಮ ಮಕ್ಕಳು ದೇಶ ವಿದೇಶಗಳಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಶಿಕ್ಷಣ ಇಷ್ಟು.
ಆರೋಗ್ಯ ಶಿಬಿರಕ್ಕೆ ಬಂದೆ ನಾನು.
ನಂಬರ್ ಹೇಳ್ರಿ. ಹಾಂ, ಇವ್ರದ್ದು ನಂಬರ್ ಹೇಳ್ರಿ ma'am. Seven two zero four five two five nine one four. ಯಾವ ಪ್ಲೇಸ್ ಯಾವ್ದು? ಹೆಬ್ಬಾಳ ಏನ್ರಿ?
ಅದು ರೀಚ್ ಆಮ್ಯಾಗ ಇದೊಂದು ಇಕೋ ಮಾಡಿ.
ಅದೇ ಸರ್ಕಾರ.